स्वल दलयता पढ़या गिवंत स्वयता पढ़या गिरा दिवत करुणी सुनी महा ओर देवी करुणी सुनी महा படை கிராமீ பிரத மக்கள் விசுத்தீரம் கிருஷ்ண அனைபுத்தி கிராமீணு சசக்தாரண இடீ பிரபஞ்சமே கர்நாடக நோட வேணு ತಾನಿದ್ದಲ್ಲಿಯೇ ಈ ಕರ್ನಾಟಕ ವಿಶ್ವಮಟ್ಟಕ್ಕೆ ಬೆಳಿಬೇಕು ಅನ್ನುವ ನಿಟ್ಟಿನಲ್ಲಿ ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರನ್ನು ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರನ್ನ ಹೆಚ್ಚು ಪವರ್ಫುಲ್ ಮಾಡಿ ಇವತ್ತೇನು ನಾವು ಸಿಲಿಕಾನ್ ಸಿಟಿ ಅಂತ ಕರಿತೇವೆ ನಗರ ಅಂತ ಕರೀತೇವೆ ಮತ್ತೆ ಐಟಿ ಬಿಟಿ ನಗರ ಅಂತ ಕರೀತೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಕರ್ಸರು ಎಸ್ ಎಂ ಕೃಷ್ಣ ಇಂತಹ ಒಬ್ಬ ಪ್ರಬುದ್ಧ ಶಕ್ತಿಯುತ ಮುಖ್ಯಮಂತ್ರಿಯವರು ಉಸಿರಿನಿಂದ ಅಳಿದರೂ ಕೂಡ ಅವರ ಕೆಲಸ ಕಾರ್ಯಗಳ ಮುಖಾಂತರ ಶಾಶ್ವತವಾಗಿ ಉಳಿದಿರತಕ್ಕಂಥದ್ದು ಅವರ ಶ್ರದ್ಧಾಂಜಲಿ ಸಭೆಯನ್ನು ನಾನು ಈ ಸಂದರ್ಭಿರ್ತಕ್ಕಂಥದ್ದು ನನ್ನ ಎಲ್ಲರೂ ಹೋಗ್ತಾರೆ ಇದರ ಜೊತೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಮ್ಮ ಮುಡಿಗ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಶಾಲಾ ಮಕ್ಕಳು ಸಮಾರಂಭಗಳಲ್ಲಿ ಭಾಗವಹಿಸಿ ಮಾತುಗಳನ್ನ ಆಲಿಸಿ ತಮ್ಮ ಜೀವನದಲ್ಲಿ ಸದುಪಯೋಗ ಪಡಿಸಿಕೊಳ್ಳಿ ಪ್ರಯತ್ನ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅದಕ್ಕೆ ತಪ್ಪಿಸ್ಕೋಬೇಕು ಚಕ್ಕರಾಕೊಳ್ಳಾರಂಭದಲ್ಲಿ ರಾಜಕೀಯಗಳನ್ನಾಗಿಬೇಡಿ ತಪ್ಪಿಸ್ಕೋಬೇಕು ನನಗೆ ಬೇಡಿಕೆ ಭಾಷಣ ಮಾಡೋ ಅಭ್ಯಾಸ ಇಲ್ಲ ನಾನೊಬ್ಬ ಬಡ ಲೇಖಕ ಸಾಮಾನ್ಯವಾಗಿ ಏನು ಬರವಣಿಗೆ ಮಾಡ್ತೀನಿ ಪ್ರಾವಶ್ಯ ನೀವು ಸುಂದರಗರಲ್ಲಿ ಚಟುಕಿ ಅಂತೇಳಿ ಮಹಿಳಾದಲ್ಲಿ ಸುಧಾದಲ್ಲಿ ಕಸ್ತೂರಿನಲ್ಲಿ ಪತ್ರಿಕೆಗಳಲ್ಲಿ ನಾನು ಓದುವ ಅಭಿವೃದ್ಧಿ ಇದ್ರೆ ಅದಕ್ಕೆ ನನ್ನ ಹೆಸರು ಜಾಪಟ ಬರಬಹುದು ನಾನು ಆ ಸಾಹಿತ್ಯ ಚಟುವಟಿಕೆಯಿಂದ ಒಂದು ಎಷ್ಟು ಹಣ ಸಂಪಾದನೆ ಮಾಡಿದ್ದೀನ ನಾನು ಈ ಈ ಥರದ್ದು ನನಗೆ ಏನು ನಾನು ಗೊತ್ತಾಗಲೇ ಬರಳು ಶಾಲೆ ಗೌರ್ಮೆಂಟ್ ಅಲ್ಲಿ ಸಪೋರ್ಟ್ ಹೋಗ್ತೇನೆ ಬರಳು ದಿನ ಗೌರ್ಮೆಂಟ್ನಲ್ಲಿ ಎಷ್ಟು ಆಗಿದೆ ಸುಮಾರು ಒಂದು ಮೂರು ಕಿಲೋಮೀಟರ್ ಇದೆ ಮಧ್ಯದಲ್ಲಿ ಕ್ಲಾಸಸ್ಗು ಲೆಟ್ ಆಫ್ ಇರೋದು ಬೇರೆ ಮಾಸ್ಟ್ ಬರೋದು ಅಥವಾ ಇಂಟರ್ವ್ಯೂ ಏನೇ ಇರೋದಿಲ್ಲ ಆಗ ನನ್ನ ಲೈಬ್ರರಿಗೂ ಗೌರ್ಮೆಂಟ್ ಕಾಲೇಜು ಲೈಬ್ರರಿನಲ್ಲಿ ನಿತ್ಯ ಪತ್ರಿಕೆಗಳನ್ನು ವ್ಯಾಕ್ಸಿನ್ಗಳನ್ನು ಓದ್ತಾ ಇದೆ ಆ ಹಿನ್ನೆಲೆಯಲ್ಲಿ ನನಗೆ ಬರವಣಿಗೆ ಪ್ರೇರಣೆ ಸಿಗುತ್ತೆ ಇವತ್ತು ನಾಲ್ಕು ವರ್ಷಗಳನ್ನ ರೂಪಿಸೋದಕ್ಕೆ ಸಾಧ್ಯವಾಗಿದೆ ಅಂತ ಒಂದು ಅವಕಾಶ ಸಿಗಬೇಕಾದ್ರೆ ನೀವು ಬಾಲ್ಯದಲ್ಲಿಯೇ ಇದನ್ನು ರೂಢಿಸ್ಕೋಬೇಕು ಧ್ವಂಸರ ಭಾಷೆಗಳನ್ನ ರಾಜಕೀಯ ರಾಜಕೀಯ ವ್ಯಕ್ತಿಗಳ ಭಾಷೆಗಳನ್ನು ತಪ್ಪೇನಿಲ್ಲ ಧ್ವಕ್ಷರ ಭಾಷೆಗಳಷ್ಟೇ ಅವರು ಕೂಡ ಪ್ರಾಮುಖ್ಯವಾಗಿರುತ್ತದೆ ಯಾವುದನ್ನು ಅನುಸರಿಸ್ಕೋಬೇಕು ಯಾವುದನ್ನು ಹೆಚ್ಚುಕೋಬೇಕು ಅನ್ನೋದನ್ನು ಬಾಲ್ಯದಲ್ಲಿ ತಾವು ಹೇಳಿದಾಗೆ ಲಾಸ್ಟ್ ಚಕ್ಕರ್ ಹತ್ರ ಪರವಾಗಿಲ್ಲ ಇಂಥ ಸಭೆಯ ಸಮಾರಂಭಗಳಲ್ಲಿ ಭಾಗವಹಿಸಿ ಹೇಳಿ ಮತ್ತು ಓದುವುದನ್ನು ಪತ್ರಿಕೆಗಳಲ್ಲಿ ಓದುವುದನ್ನು ವ್ಯಾಕ್ಸಿನ್ಗಳು ಓದುವುದನ್ನು ಹಾಳು ಪಡೆಯುತ್ತೆ ಕೇವಲ ನೀವು ನೋಡಿ ನಾನು ಸರ್ಕಾರಿ ಕೆಲಸ ನಾಲ್ಕು ಕೆಲಸ ಬಿಟ್ಟಿದ್ದೀನಿ ನಾಲ್ಕು ಕೆಲಸಕ್ಕೂ ನಾಲ್ಕು ಆಗಲಿ ನಾಲ್ಕು ಪೈಸಾಗಲಿ ನಾಲ್ಕುಗಳನ್ನು ಮಾಡಿಲ್ಲ ಎ ಪಿ ಎಸ್ಸಿಯಿಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆದು ಸ್ಪರ್ಧಾತ್ಮಕ ಚರ್ಚೆ ಪರೀಕ್ಷೆ ಬರೆದು ನಾಲ್ಕು ಕೆಲಸಗಳನ್ನು ಬಿಟ್ಟಿಸಿಕೊಂಡು ನಾಲ್ಕು ಬಿಟ್ಟಿದ್ದೀನಿ ನನಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಹದಿನೇಳು ಕೆಲಸ ಸಿಕ್ಕು ಆ ಕೆಲಸನೂ ಬಿಟ್ಟಿದ್ದೀನಿ ಬ್ಯಾಂಕ್ ಕೆಲಸ ಸಿಕ್ಕಿತು ಅದನ್ನು ಬಿಟ್ಟಿದ್ದೀವಿ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಹದಿನೇಳು ವರ್ಷ ಕೆಲಸ ಮಾಡ್ತೀನಿ ಅದನ್ನು ಬಿಟ್ಟಿದ್ದೀವಿ

ಹೇಳಿ ಹೇಗೆ ಹೇಳ್ಬೇಕಾಗಿಲ್ಲ ಅಂತೇಳಿ ಅದು ಕುತ್ಕೊಳ್ಳಿ ಹೇಳಿ ಬಯಾಟಾ ಕೊಡುತ್ತೆ ಹೇಳಿದ್ರೆ ಮತ ವಿಶ್ವಪಥ ಸರ್ವೋದಯ ಸಮನ್ವಯ ಪೂರ್ಣ ದೃಷ್ಟಿ ಪೂರ್ಣದೃಷ್ಟಿ ಮತ ವಿಶ್ವಪಥ ಸರ್ವೋದಯ ಸಮನ್ವಯ ಪೂರ್ಣ ಪೂರ್ಣದೃಷ್ಟಿ ಇಷ್ಟರಲ್ಲೇ ಅಡಕೆ ಮನುಷ್ಯ ವಿಶ್ವಮೋನಾಗಿ ಬದುಕಕ್ಕೆ ಇಷ್ಟರಲ್ಲೇ ಎಲ್ಲಾ ಸಾರ ಒಡಗೈತೆ ಮನುಷ್ಯ ಮತ ಅಂದ್ರೆ ಆ ಮತ ಈ ಮತ ಹಿಂದೂ ಮುಸ್ಲಿಂ ಕ್ರೈಸ್ತ ಸಿಖ್ ಪಾರ್ಸಿಯತ್ವ ಬಂದು ಇದರಲ್ಲಿ ಇಷ್ಟು ಒದ್ದಾಡಬೇಡಿ ಮನುಷ್ಯತ್ವ ಮನುಷ್ಯನಿಗೆ ಗೊತ್ತು ನಾವ್ ಇವಾಗ ಊರುಗಳಲ್ಲಿ ಮಾತಾಡ್ತೀವಲ್ಲ ಹೊಟ್ಟೆ ಅಧಿಕವಾಗಿ ಎಲ್ಲ ಗೊತ್ತು ಒಳ್ಳೇದಾಗ ಕೆಟ್ಟದಾಗ ಮನುಷ್ಯತ್ವ ಅದನ್ನ ನೋಡಿ ಯಾವುದೋ ಒಂದು ಕೆಳ ಜಾತಿಯ ಮಗು ನೀರ್ನಲ್ಲಿ ಸಾಯ್ತಾ ಇದ್ರೆ ಅವ್ನು ಎಂತಕ್ಕೆ ಹೋಗ್ಬೋ ಮುಟ್ಟೆ ಬೇಡ ಅದು ಹುಟ್ಟಿರ್ಲಿ ಜಾತಿ ಕಟ್ಟಬೇಕು ಅಂತ ಒಂದು ಕಾಲದಲ್ಲಿ ಹೇಳ್ಬಿಟ್ಟು ಇದ್ರು ಬರ್ದಿರು ಕುಸುದಿಲ್ಲ ಇನ್ನೆಲ್ಲ ನೀವು ನೋಡ್ತೀರಾ ಅದಕ್ಕೆ ನಮ್ಮ ನಮ್ಮ ಒಂದು ಅಂತಸತ್ವ ಇರುತ್ತೆ ಜ್ಞಾನ ಇರುತ್ತೆ ತಿಳಿವಿರುತ್ತೆ ಮನುಷ್ಯತ್ವ ಇರುತ್ತೆ ಅದಕ್ಕೆ ನಾವು ಬೆಲೆ ಕೊಟ್ಟು ಬದುಕಬೇಕು ವಿಶ್ವಪಥ ಮತ್ತು ನಾವು ಬದುಕು ನಮ್ಮ ಬದುಕು ಬೇರೆಯವರ ಹೇಳಿಕೆಗೆ ಅಡಚಣೆ ಆಗ್ಬಾರ್ದು ಡಿ ವಿ ಕಡೆ ಬರ್ತಿರೋದು ನೀನು ತಿಂತಾಯಿರೋ ಅನ್ನ ನಿನ್ನ ಬೆವರಿನ ಬಲವೋ ಬೇರೆಯವರ ಕಣ್ಣೀರಿನ ಬಲವೋ ನೋಡುವುದು ಆ ಒಂದು ಇದರಲ್ಲಿ ವಿಶ್ವವೇ ಒಂದು ಪಥದತ್ತ ಸಾಕ್ಬೇಕು ಎಲ್ಲ ವಿಚಲಿತವಾಗಿ ಆ ಕಡೆ ಒಂದಿಕ್ಕು ಈ ಕಡೆ ಒಂದಿಕ್ಕು ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದ್ರೆ ಎಲ್ಲ ಸಂಘಟನೆಗಳು ಆ ಸಂಘಟನೆ ಹೊಂದಿಕ್ಕು ಈ ಸಂಘಟನೆ ಹೊಂದಿತ್ತು ಎಲ್ಲರೂ ಒಂದ್ ತಲೆ ಆಗದೇ ಇಲ್ಲ ಎಲ್ಲ ಗಾಂಧೀಜಿ ಕಾಲದಲ್ಲಿ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ಸ್ವಾತಂತ್ರ್ಯ ಪಡೆದಾಗ ಸ್ವಾತಂತ್ರ್ಯಕ್ಕರ್ಗ ಸಿಕ್ತು ಹಾಗೆ ಈ ರೀತಿ ಎಲ್ಲವೂ ವಿಶ್ವವೇ ಒಂದು ಪದ ಆಗಬೇಕು ವಿಶ್ವ ಪದ ಅದು ಯಾರೋ ಒಬ್ಬರ ಏಳಿಗೆ ಅಡಚಣೆ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿನಲ್ಲಿ ವಿಶ್ವಪಥ ಅಂತ ಹೇಳಿದರೆ ಇದು ಇನ್ನೂ ದೊಡ್ಡ ವ್ಯಾಖ್ಯೆ ಇದೆ ನೀವು ಇಷ್ಟೊಂದು ತಿಳಿದಿ ಸಾಕು ಹೊಂದಕ್ಕೆ ಹೋಗ್ತಾ ಹೋಗ್ತಾ ನಿಮ್ಗೆ ಹೊಡೆದಿದೆ ಸರ್ವೋದಯ ನೋಡಿ ಎಷ್ಟು ಇದು ಆಕ್ಚುಲಿ ರಸಿನ ಆಣ್ಮುದಿಲ್ಲ ಲಾಸ್ಟ್ ನಾವು ಪುಸ್ತಕದಿಂದ ಎದ್ಕೊಂಡು ಗಾಂಧೀಜಿ ತಗೊಂಡ್ರು ಅದನ್ನೇ ಕೋವಿ ಕೂಡ ಪ್ರಚಾರ ಮಾಡಿದ್ರು ನಾವೆಲ್ಲ ಇತಿಹಾಸದ ಬಂದಿದ್ದೀವಲ್ಲ ಯಾರೊಬ್ಬ ರಾಜರಿಗೆ ರಾಣಿ ಮಾಡೋದು ಐನೂರು ಜನ ರಾಣಿ ಇದ್ರು ಎಲ್ಲಾ ಸಂಪತ್ತು ಅವನಿಗೆ ಅವ್ನು ಆಡು ಕಾಡು ಎಲ್ಲ ಇರ್ತಾ ಇತ್ತು ಇವತ್ತೇನಿದೆ ಪ್ರಜಾಪ್ರಭುತ್ವ ಬಂದಿದೆ ಎಲ್ಲರೂ ಸಮಾನರು ಸೌಹಾರ್ದ ಇದ್ರಲ್ಲಿ ಗೊತ್ತಬೇಕು ಅಂತ ಹೇಳ್ತಾ ಇದ್ದೀವಿ ಸರ್ವೋದಯ ಅಂದ್ರೆ ಎಲ್ಲರ ಏಳಿಗೆ ಸರ್ವರ ಸರ್ವಸ್ತರದ ಉದಯವೇ ಸರ್ವೋದಯ ಅಂತ ಕಮ್ಮಾರನು ಚಮ್ಮಾರನು ಅಧ್ಯಕ್ಷನು ಸೇನಾನಿಯು ಕಾಯಕವೆಲ್ಲವೂ ಪೂಜ್ಯ ಒಂದ್ ಕಾಲದಲ್ಲಿ ಚಪ್ಲಿ ಹೋಲಿಯ ಕೀಳು ರೋಡ್ಸು ಕೀಳು ದೊಡ್ಡ ಕೆಲಸ ಮಾತ್ರ ಉನ್ನತ ಅನ್ನೋ ಈಗ ಜನ ಚಿಂತನೆ ಮಾಡ್ತಾರೆ ಅದು ಕಾಲೇಜಿದ್ದರು ಪ್ರಜ್ಞೆಯಿಂದ ಹೇಳೋದು ಅಂದ್ರೆ ಸರ್ವ ಕಾಯಕವು ಪೂಜನೀಯವಾದ ಅದು ಅದನ್ನು ಮಾಡ್ತಾ ಸರ್ವರ ಏಳಿಗೆ ಆಗಬೇಕು ಸರ್ವರ ಉದಯ ಆಗಬೇಕು ಅನಂತರ ಕುವೆಂಪು ಸರ್ವೋದಯವಾಗಲಿ ಸರ್ವರಲ್ಲಿ ಆ ಸರ್ವೋದಯ ಎಲ್ಲಿ ಇದೆ ಕವಿ ಋಷಿ ಸಂತರ ಆದರ್ಶದಲ್ಲಿ ನಡೆದೈತೆ ಆದರ್ಶಗಳನ್ನು ಇಟ್ಕೊಂಡು ಹೋದಾಗ ಎಲ್ಲರಿಗೂ ಸರ್ವೋದಯಗಳು ಆಗ್ತದೆ ಸಮನ್ವಯ ಇದು ಕೂಡ ಒಂದು ದೊಡ್ಡ ತತ್ವ ನಾನು ನೀವು ಇವಾಗ ಸಿಂಪಲ್ ಹಿಮ್ಮ ಲೆವೆಲಲ್ಲಿ ಹೇಳೋದಾದರೆ ನಿಮ್ಗೆ ಆ ಸಬ್ಜೆಕ್ಟ್ ಇರುತ್ತೆ ಕಾರಣ ಚೆನ್ನಾಗಿ ಪಾಸ್ ಮಾಡಿ ದೂರು ತುರ್ತು ತೆಗೆದಿರ ಮ್ಯಾಥ್ ಪೈಲಾಗುತ್ತೆ ನಡೀತದ ಅದು ಪಾಸಾಗಿತ್ತು ಸಮನ್ವಯ ಅನ್ನೋದು ಎಲ್ಲ ಇದ್ರಲ್ಲೂ ತ್ಯಾಗ ಹೋಗಗಳ ಸಮನ್ವಯ ಧರ್ಮ ಮತ್ತು ವಿಜ್ಞಾನಗಳ ಸಮನ್ವಯ ಈ ಥರ ಮಾಡಿಕೊಂಡು ಹೋಗದೆ ನಿರ್ವಹಣ ಸಮನ್ವಯ ಬದುಕಿನ ನ ಸಮನ್ವಯ ದೃಷ್ಟಿಯಲ್ಲಿ ನೋಡಬೇಕು ಸಮರಸವೇ ಜೀವನ ಅಂತ ಏನು ಅಂತ ಬೇಂದ್ರೆ ಅವರು ಹೇಳ್ತಾರಲ್ಲ ಘೋಷವಾಕೆ ಆ ಥರ ಈಗ ನಾವು ಅದು ಇನ್ನೂ ಸಿಬ್ಬಲ್ಲ ಹೇಳೋದ್ರೆ ನಾವು ಇವಾಗ ನೀನು ದುಡಿತೀಯ ಓದ್ತೀಯಾ ಮನೆ ಕಟ್ತೀಯಾ ಶ್ರೀಮಂತ ಆಗ್ತೀಯಾ ಹಾಗೂ ಚೆನ್ನಾಗಿರುವ ಆದರೆ ಸಮಾಜಕ್ಕೂ ಒಂಚೂರು ಮಾಡು ತ್ಯಾಗ ಭಾವನೆ ಒಂಚೂರು ಇದು ನಂದಲ್ಲ ಇದು ಬಿಟ್ಟು ಹೋಗ್ಬೇಕು ಅಂದಾಗ ಅಷ್ಟೇ ನಿಶಲಿಜನಾಗ್ದಂಗೆ ನಿರ್ಲಿಪ್ತ ಇಲ್ಲ ಆಚೆ ಕೊಡಬೇಕು ರಾಮಕೃಷ್ಣ ಪರ್ವ ಒಂದು ಕತೆ ಹೇಳ್ತಾ ಇದ್ರು ದಾಸಿ ಯಾರೋ ದಾಸಿ ಅಂದರೆ ಮನೆ ಕೆಲಸ ಮಾಡೋ ದಾಸಿ ಓನರ್ ಮನೆಗೆ ಹೋಗಿ ಓನರ್ ಮಗನ ನಮ್ಮ ಚಿನ್ನ ರಾಜ ಗುಂಡು ಅಂತ ಸ್ವಂತ ಮಗನಿಗೆ ಹೆಚ್ಚಾಗಿ ಮೃದ್ದು ಮಾಡ್ತಾಳೆ ಸಾಯಂಕಾಲ ಟೈಮ್ ಆಗ್ತಿದ್ದಂಗೆ ಅವನ ಮೇಲೆ ಯಾವುದೇ ಮಮಾಕಾರ ಇದ್ದಂಗೆ ಆಚೆ ಹೋಗ್ತಾಳೆ ಆ ರೀತಿ ಬದುಕಬೇಕು ನಾವು ಅದರಲ್ಲಿ ದುಡ್ಡು ತಪ್ಪು ಮಾಡಬೇಕು ಅದನ್ನೇ ಸಮನ್ವಯ ಅನ್ನೋದು ಯಾಕೆ ಭೋಗಗಳ ಸಮನ್ವಯ ಮಾಡ್ಕೋಬೇಕು ನಾವು ಹಂಗೆ ಸರಳತೆಗೆ ಒಯ್ಗೂಡಬೇಕು ಎಷ್ಟೇ ತಿಳಿದ್ರು ಸರಳತವಾಗಿ ತುಂಬಬೇಕು ಅದೆಲ್ಲ ಎಲ್ಲ ಅಲ್ಲಿ ಸಮನ್ವಯ ಸರ್ವೋದಯ ಸಮನ್ವಯ ಪೂರ್ಣ ದೃಷ್ಟಿ ಇದು ತುಂಬಾ ಇಂಪಾರ್ಟೆಂಟೇ ಈ ಶಿವ ಎಷ್ಟು ಜನ ನೋಡಿದೀರ ಕೈ ಎಲ್ಲ ನೋಡಿದ್ದೀರ ಎಷ್ಟೊತ್ತಿಗೆ ನಿಮ್ಮ ಸುತ್ತಮುತ್ತ ಪರಿಸರ ನೋಡಬೇಕು ನಾಲ್ಕು ಜನ ಕೇಳುತ್ತೀರ ತಿಳಿಸಿ ಅದು ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ದಿಕ್ಕಿನ ನಾಲ್ಕು ತರ ಕಾಣುತ್ತೆ ಅಂತ ಹೇಳ್ತಾರೆ ಹೇಳಿದಿರಾ ಒಂದ್ ಕಡೆ ನೋಡ್ರೆ ಲಿಂಗ ತರ ಕಾಣ್ತದೆ ಒಂದ್ ಕಡೆ ಬಸವಣ್ಣ ಮಲಗಿರ ತರ ಕಾಣ್ತದೆ ಒಂದ್ ಕಡೆ ನೋಡ್ರೆ ನಾಗರಾಜ್ ಎಡೆಯಿರ ತರ ಕಾಣ್ತದೆ ಆತರ ಆ ಕಡೆ ಹೋದ್ರು ಅದ್ ಸತ್ಯ ಆಗ್ತದೆ ಈ ಕಡೆ ಈ ಕಡೆ ಸತ್ಯ ಆಗ್ತದೆ ಇಬ್ರು ಖುಷಿ ಆಗ್ತಾರೆ ಆದ್ರೆ ನಮ್ಮ ಸರಿ ನನ್ ಸರಿ ಆದ್ರೆ ಪೂರ್ಣ ದೃಷ್ಟಿ ಅಂತ ಹೇಳ್ತಾರೆ ಯಾವ್ದೋ ಒಂದು ಖಂಡ ದೃಷ್ಟಿ ನೋಡ್ಬೇಡಿ ಸಮಾಜನ ಒಂದು ಘಟನೆ ಗುರುಕನ್ನ ಪೂರ್ಣ ದೃಷ್ಟಿ ನೋಡಿ ರವಿ ನೋಡಿ ನಮ್ಮನ ಬಿಟ್ಟಿ ಕುವೆಂಪು ಅವರ ಮಾರ್ಗದರ್ಶನ ನಮಗೆ

ఇవతిన పీడ మరెంపు తత్వ స మేము సమాన్య జన జ్ఞాన అరికో కార్యక్రమ స్వామి శివమగూర్ జ్యోతి తగ్గుపంది ಈ ಕುಡಿಯ ಪಟ್ಟಣದ ಜನತೆಗೆ ಒಂದು ಒಳ್ಳೆ ಅವಕಾಶ ಇದನ್ನು ಉಪಯೋಗಿಸಿರಬೇಕು ಇವು ಸಾಹಿತ್ಯ ಮೂಲ ಹಕ್ಕು ಕನ್ನಡಿಗರಿಗೆ ಈ ಹಕ್ಕನ್ನ ಎಲ್ಲ ಮಕ್ಕಳೇ ನಾವು ಕಲಸಿ ಕಲಿಸಿಕೊಳ್ತಾ ಇದ್ದೀವಿ ಇನ್ನು ನಮ್ಮ ಪಾಠ ಪುಸ್ತಕದಲ್ಲಿ ಅನೇಕ ಪದ್ಯಗಳಲ್ಲಿ ಕನ್ನಡದ ಅಭಿಮಾನವನ್ನು ಪ್ರೇಮವನ್ನು ಮೆರೆದಿತ್ತು ಈಗಾಗಲೇ ನಮ್ಮ ಒಬ್ಬ ಗುರುಗಳು ಹೇಳಿದ್ರು ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ ಕನ್ನಡವ ಕಾಪಾಡು ನನ್ನ ಆನಂದ ಹೀಗೆ ವೇಂಪುರ ಹೊಟ್ಟೆ ಈಚೆಗೆ ಪ್ರದೇಶ thank you the Hanı el